ಏಕಾದಶಿಯಂದು ಮಾಡಲಾಗುವ ಶ್ರೀರಾಮನಾಮ ಸಂಕೀರ್ತನೆ ಮತ್ತು ಉಪವಾಸಕ್ಕೆ ಬಹಳ ಮಹತ್ವವಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಏಕಾದಶಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಏಕಾದಶಿಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ.
ನಾರಾಯಣಿ ನಮೋಸ್ತುತೆ. ಲಕ್ಷ್ಮಿ ಲಜ್ಜೆ ಮಹಾವಿದ್ಯೆ ಶ್ರದ್ಧೆ ಪುಷ್ಟಿ ಸ್ವದೇ ಧ್ರುವೆ ಮಹಾರಾತ್ರಿ ಮಹಾಮಾಯೆ ನಾರಾಯಣಿ ನಮೋಸ್ತುತೆ. ಮೇಧೆ ಸರಸ್ವತಿ ವರೆ ಭೂತಿಭಾಭ್ರವಿಧಾಮಸಿ ನಿಯತೆ ತ್ವಂ ಪ್ರಸೀದೇಶೆ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ ಪಾತು ನಃ ಸರ್ವಭೂತೇಭ್ಯಃ ಕಾತ್ಯಾಯನಿ ನಮೋಸ್ತುತೆ. ಜ್ವಾಲಾಕರಾಲಮೃತ್ಯುಗ್ರಮಶೇಷಾಸುರಸೂದನಂ ತ್ರಿಶೂಲಂ ಪಾತು ನೋ ಭೀತೆ ಭದ್ರಕಾಲಿ ನಮೋಸ್ತುತೆ.
ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಭಾಗ್ಯಲಕ್ಷ್ಮಿ, ಶ್ರೀಮತಿ ನಾಗರತ್ನಮ್ಮ, ರಶ್ಮಿ ರಮೇಶ್, ಶಾರದಮ್ಮ, ಯತೀಶ್ ಎಂ ಸಿದ್ದಾಪುರ ಉಪಸ್ಥಿತರಿದ್ದರು.
ಗುರುಭ್ಯೋ ನಮಃ. ಹರಿ ಓಂ. ದಿವ್ಯ ತಾಯಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ನಾಳೆ ಏಕಾದಶಿ. ಏಕಾದಶಿ ಅಂದರೆ ನಾವು ವಿಶೇಷವಾಗಿ ಅವತ್ತಿನ ದಿನ ರಾಮನ ಪೂಜೆ, ರಾಮನ ಭಜನೆ, ರಾಮನಾಮ ಸಂಕೀರ್ತನೆ ಎಲ್ಲ ಮಾಡ್ತಿರ್ತೀವಿ. ಅವತ್ತಿನ ದಿನ ಉಪವಾಸ ಇರೋರು ಇರ್ತಾರೆ. ಉಪವಾಸ ಅಂದರೆ ದೇವರಿಗೆ ಹತ್ತಿರ ಆಗೋದು. ನಾವು ಉಪ ಅಂದರೆ ಹತ್ತಿರ, ವಾಸ ಅಂದರೆ ನಾವು ವಾಸ, ಆ ದೇವರ ಹತ್ರ ಇರೋದು. ಕೆಲವೊಬ್ರು ಏನೂ ತಿಂದಂಗೆ, ನೀರು ಸಹ ಕುಡಿದಂಗೆ ಉಪವಾಸದಿಂದ ಸಂಜೆ ಉಪವಾಸ ಬಿಡೋರು ಇರ್ತಾರೆ. ಕೆಲವೊಬ್ರು ಹಣ್ಣು ಹಾಲು ಅಂಥದ್ದು ತಗೊಳ್ತಿರ್ತಾರೆ. ಕೆಲವೊಬ್ರು ಅನ್ನನೇ ಒಂದೇ ತಗೊಳ್ಳಲ್ಲ, ಉಳಿದಿದ್ದೆಲ್ಲ ಮಾಡ್ಕೊತಾರೆ. ಆ ಥರನೂ ಏಕಾದಶಿ ದಿನ ಮಾಡ್ತಾ ಇರ್ತಾರೆ. ನಾವು ತಿಂಗಳಿಗೆ ಒಂದ್ಸಾರಿ ಏಕಾದಶಿ ಎರಡು ಬರುತ್ತೆ ಏಕಾದಶಿ. ಅವತ್ತಿನ ದಿನ ಸುಮ್ಮನೆ ಆದರೆ ಇರೋದಿಲ್ಲ. ಒಂದು ದೇವರ ಹೆಸರಿನ ಮೇಲಾದ್ರೂ ನಾವು ಒಂದು ದಿನ ಉಪವಾಸ ಮಾಡಿ ಭಕ್ತಿಯಿಂದ ದೇವ್ರಿಗೆ ಏಕಾದಶಿ ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಪೂರ್ವಕವಾಗಿ ಧ್ಯಾನ ಜಪ ಅವತ್ತಿನ ದಿನ ವಿಶೇಷ ಇರುತ್ತಂತೆ. ನಾವು ಒಂದು ಜಪ ಒಂದು ಸಾರಿ ಜಪ ಮಾಡಿದ್ರೆ ಅದಕ್ಕೆ ವಿಶೇಷ ಫಲ. ನಾವು ದಿನಕ್ಕೆ ಒಂದು ಸಾರಿ ಎರಡು ಸಾರಿ ಮಾಡಿದ್ರೆ, ಒಂದು ಸಾರಿ ಮಾಡಿದ್ರೆ ಎರಡು ಎರಡು ಪಟ್ಟು ಫಲ ಸಿಗುತ್ತೆ. ಆವತ್ತಿನ ದಿನ ವಿಶೇಷ ದಿನ ವಿಶೇಷ ಜಪ ಧ್ಯಾನ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಈಗ ರಾಮ ಎಲ್ಲದಕ್ಕೂ ಅವನು ಎಲ್ಲ ಕ ಥರ ಕಷ್ಟಗಳು ಸಂಕಟಗಳನ್ನು ಪರಿಹಾರ ಮಾಡಿದವನು ಅಂತ ಹೇಳ್ತೀವಿ. ಹಂಗಾಗಿ ಅವತ್ತಿನ ದಿನ ಏಕಾದಶಿ ದಿನ ವಿಶೇಷವಾಗಿ ರಾಮನ ಪೂಜೆ ಮಾಡ್ತಾರೆ, ರಾಮನ ಸಂಕೀರ್ತನೆಗಳಾಡೋದು, ರಾಮನ ಭಜನೆಗಳಾಡೋದು. ಹಂಗಾಗ್ಬಿಟ್ಟು ನಾವು ಎಲ್ಲರೂ ರಾಮನ ಬಗ್ಗೆ ಸ್ವಲ್ಪ ಹೆಚ್ಚಾಗಿ ತಿಳ್ಕೊಂಡು ರಾಮನ ಭಜನೆಗಳು ಆಡೋಣ, ರಾಮನ ಕೃಪೆಗೆ ಪಾತ್ರರಾಗೋಣ. ನಾವು ಈ ಥರನಾದರೂ ಉಪವಾಸ ಮಾಡಿ ದೇವರಿಗೆ ಹತ್ರ ಆಗೋಣ. ಉಪವಾಸ ಅಂದರೆ ಏನೂ ಇಲ್ದಂಗೆ ನಿರಾಹಾರ ನಿರ್ಜಲ ಉಪವಾಸ ಮಾಡ್ತಾರೆ ಅಂತಲ್ಲ, ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಈಗಲೂ ನಿರ್ಜಲ ಉಪವಾಸನೇ ಮಾಡ್ತಾರೆ ಏಕಾದಶಿ ದಿನ. ಆಶ್ರಮಕ್ಕೆ ಪ್ರೇಮ್ ಅಂತ ಬರ್ತಾನೆ ನೋಡ್ರಿ ಒಬ್ಬ ಹುಡುಗ. ಸಾಧ್ಯವಾದಷ್ಟು ಎಲ್ಲರನ್ನು ಎಷ್ಟಾಗುತ್ತೋ ಅಷ್ಟು ದೇವ್ರಿಗೆ ಹತ್ರ ಆಗೋಣ. ಉಪವಾಸದ ಮೂಲಕ ದೇವರಿಗೆ ಹತ್ರ ಆಗ್ಬಿಟ್ಟು ದೇವ್ರ ಕೃಪೆಗೆ ಪಾತ್ರರಾಗೋಣ.